ಕೋಟೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಮೊಸರು ಕುಡಿಕೆ ಕಾರ್ಯಕ್ರಮ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಿಂಗದಹಳ್ಳಿ ಹೋಬಳಿಯ ಮಂಚೇತೆವರು ಗ್ರಾಮದ ಕೋಟೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯವನ್ನ ನೂರಾರು ವರ್ಷಗಳ ಹಿಂದೆ ಇಲ್ಲಿ ಕೋಟೆ ನಿರ್ಮಿಸಿಕೊಂಡು ಆಳ್ವಿಕೆ ನಡೆಸುತ್ತಿದ್ದ ಪಾಳೆಯಗಾರರು ನಿರ್ಮಾಣ ಮಾಡಿದ್ದ ಪುರಾತನ ದೇವಾಲಯವಾಗಿದ್ದು, ಪಾಳೆಗಾರರ ವಂಶ ವಿವಿಧ ಕಾರಣಗಳಿಂದ ಪತನವಾದ ನಂತರ ಪಟ್ಟಣದ ಜೊತೆಗೆ ಪುರಾತನ ಕೋಟೆ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯವೂ ಸಹ ಕಾಲಕ್ರಮೇಣ ಶಿಥಿಲಗೊಂಡು ನೆಲಸಮವಾದ ನಂತರ ಲಕ್ಷ್ಮೀ ರಂಗನಾಥ ಸ್ವಾಮಿ ಮತ್ತು ನಾಗದೇವರು ಹಾಗೂ ಇನ್ನಿತರ ಪರಿವಾರ ದೇವತೆಗಳ ಶಿಲಾಮೂರ್ತಿಗಳಂತಹ ಅಪರೂಪದ ದೇವರ ವಿಗ್ರಹಗಳು ಅನೇಕ ವರ್ಷಗಳವರೆಗೆ ಪೂಜಾ ವಿಧಿ ವಿಧಾನಗಳಿಲ್ಲದೆ ಬಿಸಿಲು ಮಳೆಯಲ್ಲಿ ಇದ್ದುದನ್ನ ಗಮನಿಸಿದ ವತ್ತೆಗುಂಡಿ ಗ್ರಾಮದ ಮುಖಂಡರಾದ ಶಶಿಯಣ್ಣರವರು ಈ ಗ್ರಾಮದ ಅಕ್ಕಪಕ್ಕದ ಗ್ರಾಮಸ್ಥರುಗಳ ಸಲಹೆಯ ಮಾರ್ಗದರ್ಶನದೊಂದಿಗೆ ಕೇರಳ ರಾಜ್ಯದ ದೇವ ಮಾಂತ್ರಿಕರನ್ನ ಸಂಪರ್ಕಿಸಿ ಅವರ ಸಲಹೆಯಂತೆ ಶಿಥಿಲಗೊಂಡ ದೇವಾಲಯದ ಪುನರ್ ನಿರ್ಮಾಣ ಕಾರ್ಯ ಕೈಗೊಂಡು ಪ್ರತಿ ವರ್ಷವೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ವಿಶೇಷ ಪೂಜಾ ವಿಧಿ ವಿಧಾನವನ್ನ ಮಾಡ್ತಿದ್ರು. ಕಳೆದ ಎರಡು ವರ್ಷಗಳ ಹಿಂದೆ ಶಶಿಯಣ್ಣನವರು ನಿಧನರಾದ ನಂತರ ಶಶಿಯಣ್ಣನವರ ಕುಟುಂಬಸ್ಥರು ರೂಪ್ ಲೈನ್, ತಣಿಗೆಬೈಲು, ನಂದಿಬಟ್ಟಲು, ಮಂಚೇತೆವರು ಮುಂತಾದ ಗ್ರಾಮಗಳ ಮುಖಂಡರೊಡನೆ ದೇವಾಲಯ ಸಮಿತಿಯನ್ನ ಮಾಡಿ ದೇವಾಲಯದ ಅಭಿವೃದ್ಧಿ ಕಾರ್ಯದೊಂದಿಗೆ ಪ್ರತಿ ವರ್ಷವೂ ಸಹ ಕೃಷ್ಣ ಜನ್ಮಾಷ್ಟಮಿಯಂದು ಗಣಪತಿ ಹೋಮ, ನವಗ್ರಹ ಹೋಮ ಮುಂತಾದ ಹೋಮ ಹವನಗಳನ್ನ ಮಾಡುತ್ತಾ ಬಂದಿದ್ದು, ಭಕ್ತರಿಂದ ಮೊಸರು ಕುಡಿಕೆ ಹೊಡೆಯುವ ಕಾರ್ಯಕ್ರಮವನ್ನ ನಡೆಸಿ ಗೆದ್ದವರಿಗೆ ಬಹುಮಾನವನ್ನ ನೀಡಿ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಜೊತೆಗೆ ಶ್ರೀಕೃಷ್ಣ ರಾಧೆಯರ ವೇಷ ಧರಿಸಿ ಮಕ್ಕಳನ್ನ ಅಭಿನಂದಿಸುತ್ತಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ದೇವಾಲಯ ಸಮಿತಿಯ ಗೌರವ ಅಧ್ಯಕ್ಷರಾದ ಮುತ್ತುರಾಜ್, ಅಧ್ಯಕ್ಷರಾದ ಶಂಕರಲಿಂಗೇಗೌಡ, ಕಾರ್ಯದರ್ಶಿ ಶರೀಶ್, ಖಜಾಂಚಿ ಸುರೇಶ್ ಮತ್ತು ಪದಾಧಿಕಾರಿಗಳಾದ ಬಾಬಾಜಿ, ಮಂಜುನಾಥ್, ಬದಿಯ ನಾಯಕ್, ಭದ್ರೇಗೌಡ ಮುಂತಾದವರು ಹಾಜರಿದ್ದರು. ವರದಿ ಪ್ರದೀಪ್ ಎಚ್ ಇ, ತರೀಕೆರೆ.